So okay guys, ನಮಸ್ತೆಗಳೆಂದರೆ foodie prince channel ಸ್ವಾಗತ. ಇವತ್ತು ನಾನು ರೆಡ್ ಸ್ಟಾರ್ ಹೋಟೆಲಿಗೆ ಬಂದಿದ್ದೆ. ಎಕ್ಸಾಕ್ಟ್ ಎಲ್ಲಿ Location ಅಂತ ಹೇಳಿದ್ರೆ Tilak Nagar ಸೆಕೆಂಡ್ ಕ್ರಾಸ್ Durgigudi ಯಲ್ಲಿ ಬಂದಿದ್ದೆ. ಒಳಗಡೆ ಎಂಟರ್ ಆಗೋ ಟೈಮಲ್ಲಿ ರೆಡ್ ಸ್ಟಾರ್ ಹೋಟೆಲ್ ಅಂತ ಒಂದು ಸಣ್ಣ ಮನೆ ಇದು, ಓಣಿ ಒಳಗಡೆಯಿಂದ ಹೋಗಬೇಕು. ಪ್ರೈಸ್ ಎಲ್ಲ ನಾಮಿನಲ್ ಇತ್ತು. ಫಸ್ಟ್ ನಾನು ಆರ್ಡ್ರ್ ಮಾಡಿದ್ದು mutton pepper dry. Mutton pepper dry was good, pieces ಎಲ್ಲ ಚೆನ್ನಾಗಿತ್ತು. ಇವ್ರು ನಮ್ಮ ಫ್ರೆ ಬೆಸ್ಟ್ ಫ್ರೆಂಡ್ ಅಭಿಷೇಕ್ ಅಂತ, ಇವ್ರ ಜೊತೆ ನಾನು ಊಟಕ್ಕೆ ಬಂದಿದ್ದೆ. ಇವ್ರು ಸ್ವಲ್ಪ ನಾಚ್ಕೊಳ್ತಾರೆ ವ್ಲಾಗ್ ಮಾಡೋ ಟೈಮಲ್ಲಿ. ಆ್ಯಂಡ್ ಆಫ್ಟರ್ that ಇದು ಹಾಫ್ ಪ್ಲೇಟ್ ಬಿ ಚಿಕನ್ ಬಿರಿಯಾನಿ, ಇಷ್ಟು ಹೈ ಜಾಸ್ತಿ ಕ್ವಾಂಟಿಟಿ ಕೊಡ್ತಾರೆ. ಹಾಫ್ ಪ್ಲೇಟ್ ಚಿಕನ್ ಬಿರಿಯಾನಿ, ಎರಡು half plate chicken biryani order ಮಾಡಿದ್ವಿ. ಅಭಿಷೇಕ್ ಅವ್ರಿಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಆಫ್ಟರ್ that pieces ಎಲ್ಲ ಚೆನ್ನಾಗಿತ್ತು, ಟೆಂಡರಾಗಿತ್ತು, ಸಾಫ್ಟಾಗಿತ್ತು, ಫ್ರೆಶ್ ಇತ್ತು, ಬಿಸಿ ಬಿಸಿ ಇತ್ತು ಮಾತ್ರ, ಎಲ್ಲ ಬಿಸಿ ಇತ್ತು, ಫ್ರೆಶ್ಶಾಗಿ ಮಾಡಿಕೊಡ್ತಾರೆ. ಎಕ್ಸಾಕ್ಟ್ ನಾವು ಒನ್ ಓ ಕ್ಲಾಕಿಗೆ ಹೋಗ್ಬಿಟ್ವಿ, ತುಂಬ ರಶ್ ಆಗುತ್ತೆ ಅಂತ ನಮಗೆ ಸ್ಟ್ಯಾಂಡಿಂಗಲ್ಲಿ ಜಾಗ ಸಿಕ್ತು. And pieces was good. And ಸ್ವಲ್ಪ ಅಬ್ಸರ್ವ್ ಮಾಡಿದರೆ ಆಯಿಲಿ ತುಂಬ ಇತ್ತು, ಆಯಿಲ್ ಸ್ವಲ್ಪ ಜಾಸ್ತಿ ಇತ್ತು, ಟೇಸ್ಟ್ ಸಖತ್ತಾಗುತ್ತೆ. ಆ್ಯಂಡ್ ಆಫ್ಟರ್ that ನಾನು ಚಿಕ್ ಚಿಲ್ಲಿ ಚಿಕನ್ ಆರ್ಡ್ರ್ ಮಾಡಿದ್ವಿ. ಚಿಲ್ಲಿ ಚಿಕನ್ನು ಸಖತ್ತಾಗಿತ್ತು. ಇವ್ರದ್ದು ಮಸಾಲ ಮಾತ್ರ ಇದು ಮಸ್ಟ್ ಟ್ರೈ ಮಾಡಬೇಕು, ಚಿಲ್ಲಿ ಚಿಕನ್ ಮಸ್ಟ್ ಆರ್ಡ್ರ್ ಮಾಡಿ ಅಂತೆ. ಅದ್ರ ಜೊತೆ biryani ಕಾಂಬಿನೇಷನ್ ಅಂತೂ ಫಸ್ಟ್ ಕ್ಲಾಸ್ ಆಗುತ್ತೆ. So and after that ordered kebab. Kebab ಸಖತ್ತಾಗಿತ್ತು. ಮೂರು ನಾನು ಎಷ್ಟು ಆರ್ಡ್ರ್ ಮಾಡಿದ್ದೀನಿ ಅಷ್ಟು ಆರ್ಡ್ರ್ ಮಾಡಿ ಟ್ರೈ ಮಾಡಿ ಅಂತೆ. ನೀವು ವಿಸಿಟ್ ಮಾಡಿ ಒಂದ್ಸಲಿ ಮಾತ್ರ, ಬೇಗ ಹೋಗಿ, ಒನ್ ಓ ಕ್ಲಾಕಿಗೆ ಹೋಗಿ, ರಶ್ ಆಗುತ್ತಿಲ್ಲ ಅಂದರೆ ಪಾರ್ಸೆಲ್ ತೊಗೊಂಡವ್ರು ಆರಾಮಾಗಿ ಹೋಗ್ಬೋದು. ಅಭಿಷೇಕ್ ಅವ್ರಿಗೆ ತುಂಬ ಇಷ್ಟ ಆಯಿತು. ಸೊ ಒಂದ್ಸಲಿ ವಿಸಿಟ್ ಮಾಡಿ ರೆಡ್ ಹೋಟೆಲ್ ಅಂತ. ಆ್ಯಂಡ್ ಅದ್ರ ಪಕ್ಕದಲ್ಲೇ ನಮ್ಮ ಫ್ರೆಂಡ್ ಅಭಿಷೇಕ್ ಅವ್ರದ್ದೇ ಇಲ್ಲೇ ಹೋಟೆಲ್ ಇರೋ ಇದು ಇದಿದೆ, ಪಾನ್ ಬೀಡ ಅಂಗಡಿ ಇದೆ. ಚೆನ್ನಾಗಿ ಪಾನ್ ಬೀಡ ಎಲ್ಲ ಹಾಕ್ಕೊಡ್ತಾರೆ, ನೀವು ನೋಡ್ಬೋದಂತೆ. ತುಂಬ ಹಾರ್ಡ್ ವರ್ಕಿಂಗ್ ಪರ್ಸನ್ ಇವರು, ಮಸ್ಟು ವಿಸಿಟ್ ಮಾಡಿ ಅಂತೆ. ಸ್ವಲ್ಪ ಇನ್ನೂ ಸೇಲ್ಸ್ ಚೆನ್ನಾಗಿ ಮಾಡೋಣ ಇವ್ರದ್ದು, ನಮ್ಮ ಫ್ರೆಂಡಿಂದು. ಹಂಗೆ ನೀವು ರೆಡ್ ಸ್ಟಾರ್ ಹೋಟೆಲಿಗೆ ಹೋಗಿ biryani ಎಲ್ಲ ಊಟ ಮಾಡಿ, ಅಲ್ಲೇ ಪಕ್ಕದಲ್ಲೇ ಅಂಗಡಿ ಇವ್ರದ್ದು ಬರುತ್ತೆ, ಪಾನ್ ಬೀಡಾದ ಅಂಗಡಿ. ನನಗೆ ನಾನು ಸ್ವೀಟ್ ಬೀಡ ಒಂದು ತೊಗೊಂಡೆ, ಚೆನ್ನಾಗಿ ಹಾಕ್ಕೊಡ್ತಾರೆ ಬೀಡ. ಗುಲ್ಕನ್ ಆ್ಯಂಡ್ ಸಮಥಿಂಗ್ ಎಲ್ಲ ಸ್ವೀಟ್ ಇರೋದು, ಸ್ವಲ್ಪ ಅಡಿಕೆ ಪುಡಿ ಅದೆಲ್ಲ ಹಾಕಿ it was first class taste. Biryani ಊಟ ಆದಮೇಲೆ ಒಂದು ಪಾನ್ ಬೀಡ ತಿಂದರೆ ಸಖತ್ತಾಗುತ್ತೆ. ಸೊ ಬನ್ನಿ ಅಂತೆ. So I hope you enjoy the video. Do like, share and subscribe to my channel. Thank you for watching.